ಸರ್ ಒಂಬತ್ತಿದ್ದಾರೆ, ಒಂಬತ್ತಿದ್ದಾರೆ. ವಿಷಲ್ ವಿಷಲ್ ಹಾಕ್ಬೇಕು. ವಿಷಲ್ ವಿಷಲ್ ಹಾಕ್ತಾರೆ ಈಗ. ವಿಷಲ್ ವಿಷಲ್ ಹಾಕಿಲ್ಲ. ಎದ್ದೇಳಿ ಎದ್ದೇಳಿ. ಏ ಹುಷಾರು ಹುಷಾರು ಹುಷಾರು.
ಹಲೋ, ಎಲ್ಲರೂ ಕೂಡ ಸಮಾಧಾನವಾಗಿ ಭಾಗವಹಿಸಬೇಕಂತ ಮನವಿಯನ್ನು ಮಾಡ್ತಾ, ತಾವೆಲ್ಲರೂ ಕೂಡ ವಿಶೇಷ ಚೇತನರಾದ್ರಿಂದ ತಮ್ಮ ಆರೋಗ್ಯದ ದೃಷ್ಟಿನೂ ಕೂಡ ನೋಡಬೇಕಾಗ್ತದೆ. ಹಾಗಾಗಿ ಎಲ್ಲರೂ ಕೂಡ ತುಂಬ ಎಚ್ಚರಿಕೆಯಿಂದ ಆಟವನ್ನು ಆಡಬೇಕು.
ಸರ್ ವಿಷಲ್
ಆತ್ಮಸ್ಥೈರ್ಯವನ್ನು ಕಳ್ಕೊಳ್ಬೇಡಿ. ದಯಮಾಡಿ ಎಲ್ಲರೂ ಕೂಡ ಆಸಕ್ತಿಯಿಂದ ಭಾಗವಹಿಸಿ ಆರೋಗ್ಯನೂ ಕೂಡ ನೋಡಬೇಕಾದ್ರಿಂದ ತಮ್ಮ ಒಂದು ದೈಹಿಕ ಸ್ಥಿತಿಯನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ ಈ ಒಂದು ಕಾರ್ಯಕ್ರಮದ ಪರವಾಗಿ.
ಅವ್ರ ಮುಂದೆ ಹೋಗಿ, ಅವ್ರ ಮುಂದೆ ಹೋಗಿ. ಬಮ್ಮ ಬಮ್ಮ ಬಮ್ಮ.
ಬಿಸಿಲಿದ್ರು ಕೂಡ ತಾವೆಲ್ಲರೂ ಕೂಡ ತುಂಬ ಆಸಕ್ತಿಯಿಂದ ಭಾಗವಹಿಸ್ತಾ ಇದ್ದೀರಿ. ಯಾರು ಕೂಡ ಆತ್ಮಸ್ಥೈರ್ಯವನ್ನು ಕಳ್ಕೊಳ್ಬೇಡಿ. ಎಲ್ಲರಂತೆ ನಾವು ಕೂಡ ಅಂತ ಹೇಳುವಂಥ ಒಂದು ಸಂದೇಶವನ್ನು ನೀವು ಇದರ ಮುಖಾಂತರ ಸಾಬೀತುಪಡಿಸಬೇಕಾಗಿರೋದ್ರಿಂದ ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳದೆ
ಯಾರು ಹಿಂದೆ ಬರೋಂಗಿಲ್ಲ, ಮುಂದೆನೆ ಹೋಗ್ಬೇಕು.
ಮುಂದೆ ಬನ್ನಿ, ಮುಂದೆ ಬನ್ನಿ, ಅವ್ರ ಮುಂದೆ ಹೋಗಿ, ಅವ್ರ ಮುಂದೆ ಹೋಗಿ, ಅವ್ರು ಲೇಟ್ ಪಾಪ.
ತುಂಬ ಚೆನ್ನಾಗಿ ಭಾಗವಹಿಸಿ ಅಂತ ಹೇಳ್ತಾ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಪರವಾಗಿ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ
ಎಲ್ಲ ಎಲ್ಲರಿಗೂ ಹೇಳಿದೆ, ಎಲ್ಲರಿಗೂ ಹೇಳಿದೆ.
ನಾವೆಲ್ಲರೂ ಕೂಡ ವಿಶೇಷ ಜನರಿದ್ದೇವೆ. ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಬೇಡಿ. ಎಲ್ಲರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಶುಭವಾಗಲಿ ಅಂತ ಕೇಳ್ತಾ
ಫಾಸ್ಟ್ ಫಾಸ್ಟಾಗಿ ಓಡ್ಬೇಕು,
ಮ್ಯೂಸಿಕಲ್ ಚೇರ್ನಲ್ಲಿ ಈಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅಂತವರಿಗೆ ಶುಭವಾಗಲಿ.
ಕಾಯ್ಬಾರ್ದು, ಚೇರ್ ಕಾಯ್ಬಾರ್ದು.
ಯಾರು ಕೂಡ ಧೃತಿಗೆಡದೆ ಮ್ಯೂಸಿಕಲ್ ಚೇರ್ನಲ್ಲಿ ಯಶಸ್ವಿಯನ್ನು ಪಡ್ಕೊಳ್ಬೇಕು ಅಂತ.
ಇನ್ನೇನು ಮ್ಯೂಸಿಕಲ್ ಚೇರ್ನಲ್ಲಿ ಪ್ರಥಮವಾಗಿ ಅಂತಿಮಕ್ಕೆ ಬಂದಿದ್ದೇವೆ. ಮ್ಯೂಸಿಕಲ್ ಚೇರ್ನಲ್ಲಿ ಮಹಿಳಾ ವಿಭಾಗದಲ್ಲಿ ಅವರೆಲ್ಲರೂ ಕೂಡ ಯಶಸ್ವಿಯಾಗಿ ಅಂತ ಹೇಳ್ತಾ, ಯಾರು ಕೂಡ ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳದೆ ಭಾಗವಹಿಸಿ ಅಂತ ಹೇಳ್ತಾ ಮನವಿಯನ್ನು ಮಾಡ್ತಾ ಇದ್ದೇವೆ.
ಸ್ವಲ್ಪ ದೂರ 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 ಇಡ್ಬೇಕು.
ಲೀಲಾವತಿ ಅವರು ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಪ್ರಥಮ ಲೀಲಾವತಿ ಅವರು ಮ್ಯೂಸಿಕಲ್ ಚೇರ್ನ ಮಹಿಳಾ ವಿಭಾಗದಲ್ಲಿ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಅವರಿಗೆ ಅಭಿನಂದನೆಗಳು ಈ ಒಂದು ಕಾರ್ಯಕ್ರಮದ ಪರವಾಗಿ.
ಆಗುತ್ತಾ ಅವ್ರಿಗೆ?
ಅದೇ ರೀತಿ ಕೊನೆಯ ಸುತ್ತಿನಲ್ಲಿ ಮ್ಯೂಸಿಕಲ್ ಚೇರ್ ನಡೀತಾ ಇದೆ. ಅವ್ರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಲೀಲಾವತಿ ಅವರು ತೃತೀಯ ಸ್ಥಾನವನ್ನು ಮ್ಯೂಸಿಕಲ್ ಮಹಿಳೆಯರ ವಿಭಾಗದಲ್ಲಿ ಪಡೆದಿದ್ದಾರೆ. ಅಂತಿಮ ವಿಶೇಷ ಚೇತನರ ವಿಭಾಗ, ಮಹಿಳೆಯರ ವಿಭಾಗ ಈ ಒಂದು ಸ್ಪರ್ಧೆಯಲ್ಲಿ ಕೊನೆಯದಾಗಿ ಅವರ ದೈಹಿಕ ಸ್ಥಿತಿ ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳದೆ ಆಡಬೇಕು ಅಂತ ಹೇಳ್ತಾ ಚಂದ್ರಮ್ಮರವರು ಆಲ್ಕೆರೆ ಅಗ್ರಹಾರ ಮ್ಯೂಸಿಕಲ್ ಚೇರ್ ಮಹಿಳಾ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು.